ಅಂತ ಹೇಳಿ ಮುಂದೆ ಒಟ್ಟು ಒಟ್ಟು ಹೇಳಕ್ಕೆ ಏನಾಯ್ತು, ಇಬ್ಬರು ಮರ್ಡರ್ ಮಾಡಿದ್ರು. ಮರ್ಡರ್ ಮಾಡಿ ಕೇಸ್ ಇದ್ರು, ಅವ್ರ ಮೇಲೆ ಕೇಸಿತ್ತು. ಪೊಲೀಸರು ಬೆನ್ನು ಹತ್ತಿರು. ಪೊಲೀಸರು ಬೆನ್ನು ಹತ್ತೊಳಕತ್ತು ಇವ್ರು ಓಡ್ಕೋತ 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 ಇವರು ಕೆಲ್ಲಾರ ಕಾಯ್ಕೋತ ಅಲ್ಲಿ ಬಂದಿತ್ತು. ಆವಾಗ ಓಡಿ ಹೋಗಿ ಅವ್ರಿಬ್ಬರು ಯಾರು ಮಾಡಿದ್ರು, ಮಾದಣ್ಣ ಹಿಂದೆ ಅಡಿಗೆ ನಿಂತರು. ಪೊಲೀಸ್ ಪಾರ್ಟಿ ಬತ್ತು, ಪೊಲೀಸ್ ಪಾರ್ಟಿ ಬತ್ತು, ಪೊಲೀಸ್ ಪಾರ್ಟಿ ಏ ಇದೈತಿ ಈಗ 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 ಇಬ್ರು ಇಬ್ಬರು ಓಡ್ಕೋತ ಬಂದಾರ. ಮತ್ತು ಅವ್ರು ಎಲ್ಲರು ಯಾರಂದ್ರೆ ಹೇಳು ಯಾಕಡೆ ಆದರು ಅದು ಪೊಲೀಸರು ಕೇಳಿದ್ರು. ಮಾದಣ್ಣಂದ ಏನು ಹೇಳ್ತೀನೋ ಬೆನ್ನಿಗೆ ಬಿದ್ದವ, ಇನ್ನು ಬೆನ್ನಿಗೆ ಬಿದ್ದು ಬಿಡ್ಬಾರ್ದು, ನಾನೇ ಇದು ಮಾಡೋದು. ಏ ನಾ ಏನು ನೋಡಿಲ್ಲ, ಈ ಕಡೆ ಬಂದು ಈ ಕಡೆ ಹೋದ್ರು ಅನ್ಕ ಗೊತ್ತಲ್ಲ, ನಾನು ನೋಡಿಲ್ಲ, ನಾನು ಹೋದೊಂದು ಅಟ್ಟು ತನ್ನ ಇವ್ರಿಗೆ ಮಾಯ ಮಾಡಿದವ, ತನ್ನ ಬೆನ್ನ ಹಿಂದೆ ಮಾದಣ್ಣ ಮಾಯ ಮಾಡಿದ. ಆ ಪೊಲೀಸರು ಕಾಣಿಸಿಲ್ಲ, ಹೋದವು ಎಲ್ಲ ಹುಡ್ಕಾಡ್ತೊಳ್ಳಿ ಹೋದಲ್ಲ ಹೋದ ಹೋದ ಹೋದಗಳಿಗೆ ಇವರು ಎದ್ರು ಬಂದ ಕ್ಷಣ ಮಾದಣ್ಣ ಕಾಲು, ಯಪ್ಪ ಭಗವಂತ ನಿಂದಿಂದ ನಮಗೆ ಉಳಿಸದಿ, ನಮಗೆ ಎಷ್ಟು ಜಾತಿತ್ತು, ಎಲ್ಲಿ ಹೋಯ್ತಿತ್ತು, ಏನು ಏನಿತ್ತು ಏನಿಲ್ಲ, ಅದ್ರ ಬರ್ತೈತಿ ಕೇಳ್ತದೆ ನಡಿತೇವೆ ನಾವು ನಿನಗೆ ಪಾರಕ್ಕಾಗಿ ಇದು ಹೆಂಗಾತದ. ಮುಂದೆ ಮಾದಣ್ಣ ಹೋಗಿ ಮಾದಣ್ಣ ಊರ್ತದ ಕುತ್ತೂರು ಗೂರ್ದ ಗರ್ದಿಂದ ಉತ್ತೂರು ಗೂರು ಗೌರ್ದ ಗೌಡ್ರಿಗೆ ಅಂತ ಹೇಳ್ತಾ ಅವಾಗ ಹೇಳ್ದವ. ಯಾನಿತ್ತ ಹಳಗ ಬಿತ್ತಿಗೆ ಟೈಮ್ ಇತ್ತು. ಬಿತ್ತಿಗೆ ಟೈಮ್ ಇದ್ದ ಬಳಕ ಆ ಭವಿಷ್ಯ ಹೇಳಿದ್ರು, ಇವರು ಯಾರು ಬಿತ್ತಿರಲ್ಲ, ಬಿತ್ತನೆ ಬಿತ್ತನೆ ಬರೋದಿಲ್ಲ. ಅವಾಗ ಊರು ಜನರೆಲ್ಲ ಕೂರ್ತದೆ, ಇವರು ಹಿಂಗಾರೆ ಬ ಭವಿಷ್ಯರಾಗ್ಯದ, ಬಿತ್ತಿದ್ರೆ ಏನೋ ಬೋದ ಅದು ಹ್ಯಾಂಗಿತ್ತು ಅಂದಾಗ ಮಾದಾಣ ಕೆಲ್ಲರ್ ತಗೊಂಡ್ಬರ್ತದೆ. ಯಾಕಪ್ಪ ಹಿಂಗೆ ಬ ಇದು ಕುಡ್ಕೊಂಡು ಕೂತೀರಿ? ಇಲ್ರಿ ನಮಗೆ ಭವಿಷ್ಯ ಹೇಳ್ಯಾರ, ಮತ್ತು ಹಿಂಗಿನ ಮತ್ತೆ ಹಂಗೆ ಬಿತ್ತದು ಬೆಳೆಯಂಗಿಲ್ಲ, ಯಾರು ಬಿತ್ತು ಬೇಡ್ರಿ ಅಂದಾನ. ಏ ಹುಚ್ಚುಗಳೇ ಅಂದವ, ನಿಮ್ಗೆ ಏನು ಮಾಡ್ತದೆ ಸ್ವಲ್ಪ ಬಿತ್ತರಿ ಅಂದವ. ಹಾಂ ನಿಮ್ಗೆ ಏನು ಮಾಡೋದು ಸ್ವಲ್ಪ ಬಿತ್ತರಿ ಅಂದವ. ಬಿತ್ತಿದ್ರು ಮರಗಡೆ ಮಳೆ ಆಯಿತು, ಇದು ಆಯ್ತು, ಯಪ್ಪ ಅಂದರು. ಆ ಯಾರ ಆಕಾಶದ ಮುಂದೆ ಹೇಳಿದ್ದು ಅದಕ್ಕೆ ಸುಳ್ಳು ಮಾಡಿದಂಥ ತಾಕತಿ ಭಗವಾನ್ ಮನುಷ್ಯನ ಬರ್ತಂತ ಆತನ ಭಗ ದೇವ್ರ ದೇವರು ಮನುಷ್ಯ ಅಂತ ಹೇಳಿ ಮಾದಣ್ಣಗೆ ಪುತ್ತನೂರು ಊರಾಗಲ್ಲಿ ಇಟ್ಕೊಂಡು ಅವ್ರಿಗೆ ಹನ್ನೆರಡು ನಂಬರ್ ಜಮೀನು ಮಾದಣ್ಣ ಕೊಟ್ಟರು. ಆಯ್ತು, ಇವ್ರು ಯಾರು ಓಡಿ ಹೋಗಿರು ಇಬ್ಬರು ಜೈನರು, ಜೈನ ಪೈಕಿ ಅವರು ಓಡ್ಕೋತ ಹೋಗಿ ಅವ್ರು ಹೇಳ್ದ, ನೀ ಯಪ್ಪ ನಿಂತ ಪಿಣ್ಣಿರ ಹ್ಯಾಂಗೆ ಪೆಡಸು? ಏ ಏನಿಲ್ಲ ಅಂತ ಹೋದ್ ನೋಡಿ ನೋಡ್ತು ಬರ್ರಿ ಅಂದವ. ಇಲ್ಲಿ ನನ್ನಲ್ಲಿ ರಾಜಾಂಗ ಹುಡುಗರು ಅಂದವ ಮಾದಣ್ಣ. ಮಾದಣ್ಣ ಗುಡ್ಯಾಗ ಇವರು ಜೈನರು ರಾಜಾಂಗಣ ಹುಡುಗುತ್ತಿದ್ದರು. ರಾಜಾಂಗ ಹುಡುಗಿ ಸೇವೆ ಮಾಡಿ ಬಂದು ಮುಂದೆ ಮಾದಣ್ಣವ್ರಿಗೆ ಆಶೀರ್ವಾದ ಮಾಡ್ದ. ಈ ನಮ್ಮ ಯಾರು ಹನ್ನೆರಡು ನಂಬರ್ ಜಮೀನುಗಳು ಯಾರು ನಿಮಗೆ ಕೊಟ್ಟದೆಲ್ಲ ನಮಗೆಲ್ಲ ತಕ್ಕ ನಿಮಗೆ ದಾನ ಕೊಟ್ಟ ನೀವು ಮಾಡ್ಕೊಂಡು ತಿನ್ರಿ ಅಂದಕ್ಕೆ ಜೈನರು ಕೊಟ್ಟ. ಹನ್ನೆರಡು ಜೈನರು ಮಾದಣ್ಣ ಹಿಡ್ಕೋತಾರೆ. ಮಾರಾಯಗಳು ಸಾತ್ತಾರ, ಜೈನರು ಸುತ್ತು ಪಾಳಿಸ್ತಾರ. ಅವ್ರು ಹಾಲು ಉಣಂಗಿಲ್ಲ. ಏಳು ದಿನ ಅವರು ಹಾಲು ಉಣೋದಿಲ್ಲ, ಸತ್ಯದ ಹಾಲು ಉಣೋದಿಲ್ಲ ಮತ್ತು ಸುತ್ತು ಪಾಳಿಸ್ತಾರ. ದಾಡಿ ಸಹ ಮಾಡ್ಕೊಳ್ಳಂಗಿಲ್ಲ ಅವರು. ಕುಸುನ ಸತ್ಯ ಈಗ ಸತ್ಯ ಇರ್ಬೇಕಾದ್ರೆ ಮಾದಣ್ಣ ಎಂಥ ಕಾಲಕ್ಕೆ ಇರ್ತಾರೆ ಸತ್ಯ. ಅಲ್ಲಿಂದ ಮಲಕಾರ ಸತಿ ಎಲ್ಲಿ ಹೋದಪ್ಪ ಅಂತಂದ್ರೆ ಕುಚನೂರು ಗ್ರಾಮ ಬಿಟ್ಟು ಜಕ್ಕಳೂರು ಹೋದ. ಜಕ್ಕಳೂರು ಗ್ರಾಮದ ಹೋಗಿ ಕೂತಿದ್ದ ಕೂತಿದ್ದ ಯಾವುದೋ ಒಂದು ಗೌಡದ ಗೌಡ ನನ್ನ ಹೆಸರು ಹೆಸರು ಬರೋದು. ಆ ಗೌಡ ಸಿಬಿ ಅಂತೇಳಿ ಹೋಗಿ ಅಲ್ಲಿ ಹೊಲ್ದಾಗ ಕೂತು ಬಿಟ್ಟಿದ್ದ. ಕೂತ ಕೂತ್ಕೊಳ್ದೆ ಆ ಗೌಡ ತಿರುಗಾಡ್ಕೋತ ಹೊಲಕ್ಕಿದ್ದು ಬರೋ ಮುಂದೆ ಮಲಕಾರ್ಸಿದ ಕೊತ್ತಿದ್ದಲ್ಲಿ ಕುಳಿತಾಳೆ ನೋಡ್ದ. ಇಂಥ ಅಪರೂಪ ಮೂರ್ತಿ ಇಲ್ಲಿ ಥರ ನಾವು ಹುಟ್ಟಿತ್ತು ಸಾತು ವರ್ಷ ನಾವು ಆದ್ರ ಬರೀ ಎಂದು ನೋಡಿತಿಲ್ಲ. ಇಂಥ ರೂಪವಂತ ಇದು ಮಾಡ್ತಾ ಯಾರು ಇರ್ಬೇಕಪ್ಪ ಅಂದು ಮಲಕಾರ್ಸಿದ ಹೋಗಿ ಶರಣ ಮಾಡ್ದ. ಯಾಕಪ್ಪ ಏ ನಾ ಹೆಂಗೆ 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 ನಾ ಹೆಂಗೆ ಮಾದಣ್ಣ ತಮ್ಮ ಇದ್ದೇನೋ ಮತ್ತು ಅವ ಮಾದಣ್ಣ ಅಲ್ಲಿತ್ತಾನ, ನಾ ತಿರುಗಕೋತಿಲ್ಲಿ ಬಂದಿದ್ದ. ಯಪ್ಪ ಬಂದಿದ್ದು ಚಲೋ ಮಾಡಿದ ಏನು ಬೇಕು? ಏ ನನ್ನ ಧ್ಯಾನ ಬೇಕಾಗಿಲ್ಲ ನನಗೆ, ನಾನು ನಾ ಹೋತಿನು ಹೋತಿನ ಅಂದ ಕಾಲಕ್ಕೆ ಆ ಒಂದು ಮನೆಯೊಳಗೆ ಯಾರು ಸತಿ ಹೇಳಿದ್ರು, ಸತಿಯಾಗಿ ತಲೆ ಕೆಟ್ಟಂಗೆ ಆಯ್ತಾಕಿದ್ರು. ತಲೆ ಕೆಟ್ಟಂಗೆ ದೇವ್ರ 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 ತಲೆ ಕೆಟ್ಟ ಮಾಡಕತ್ತಾರ. ಭಗವಂತ ಏನೋ ಮರಕಾಸದ ಕೊತ್ತಾನಲ್ಲ, ಇದು ಒದ್ದಾಡ್ಕೊತ ಎರಡ್ಕೊತ ಹೋಗ್ಬೇಕ. ಆ ಹೋಯ್ತು ಭಗವಂತನ ಕಾಲ ಮೇಲೆ ಮಲಕಾರ್ಸಿದ್ರ ಮೇಲೆ ಹಾಕರು. ಯಪ್ಪ ಇನ್ನು ಪಾತಾಡ್ತಿದ್ದೆ ಹೆಂಗಿಲ್ಲ ಅಂತ ಭಂಡಾರ ಹೊಡೆದ ಭಂಡಾರ ಹೊಡೆದ ದುಡ್ಡು ಎದ್ದು ಎದ್ದು ಕೂತು ಬಿಡ್ತು. ನಾವು ನಿಂದು ಯಾರು ಬೇಕಾದೆಲ್ಲ ಗದ್ದಿಗೆ ಬರ್ತದೆ ಸಮಾಜದಲ್ಲಿ ಕಟ್ತೇವೆ, ಇಲ್ಲಿ ನಮ್ಮಲ್ಲಿ ಸ್ಥಿರವಾಗಿರೋ ನೀ ಭಗವಂತ. ಅವ ಅಂದ, ನೀ ಗದಿಗೆ ಕಟ್ಟು ನಾನು ನಿಂತಿರ್ತೀನಿ ಕರೆ, ಯಾರು ಆಳಲ್ಲ ಅಂದವ. ನಾನು ಇಚ್ಛೆ ಯಾರಂತ ನಾಲ್ಕರ ಹೋಗವನೇ ನಿಂತಿರ್ತಿಲ್ಲ, ನಾನು ಸಸ್ಯ ನಾನು ಹೆಸರು ಮೇಲೆ ಕಟ್ತಿಲ್ಲ, ಗದಿಗೆಯಲ್ಲಿ ಕಟ್ಟು ಅಂತ ಅಂದ್ಬಿಟ್ಟ. ಈಗ ಚಕ್ಕಣೂರಾಗ ಮಲಕಾರ್ಸಂದ್ರೆ ಗತಿಗೆ ಅದ, ಮಲಕಾರ್ಸದ ಗತಿ ಅಲ್ಲಿದ್ದೆವು. ಮಲಕಾರ್ಸಿದ್ದ ಜಕ್ಕನೂರದಿಂದ ಎಲ್ಲಿ ಹೋದಪ್ಪ ಅಂತಂದ್ರೆ ಜಕ್ಕನೂರದಿಂದ ಕೆಳಗ ಜ್ಯೋತ್ಲಕ್ಕಪ್ಪನ ಉಮದಿ ಒಳಗೆ ಗ್ರಾಮದಾಗ ಬಂದಿದ್ದ ನಾರಾಯಣಪುರ ಅಂತ ಊರ ಹೆಸರ.
ಇಲ್ಲಿ ರೇವಣ ಸಿದ್ಧ ಅಂತ ಹೇಳಿ ರೇವಣ ಸಿದ್ಧನ ರಾಜ ಇತ್ತು. ದೇವರ ಕಡೆ ಆದ ಬಲಕಿನ ಗುಡಿ ಮೇಲೆ ದೇವರ ಸಿದ್ಧನ ರಾಜ ಇತ್ತು. ಆ ದೇವರ ಸಿದ್ಧ ರಾಜ ಇದ್ರೆ ಹೆಂಗೆ ಅನ್ಯಾಯ ಅತ್ಯಾಚಾರ ಧರ್ಮ ವಿಧಿಯಿಂದ ಬಾಧ ಕಲಾಚಾರ ನ್ಯಾಯ ಎಂಬುದು ಇದ್ದಿತ್ತೀರಿ. ಆಟ ಆಳಿತಿತ್ತದು ಅವಾಗ. ಆಟ ಹ್ಯಾಂಗೆ ಆಳಿತಪ್ಪ ಅಂತಂದ್ರೆ ಒಬ್ಬ ವಿವೇರಿ ಕೇಳ್ದ, ಹ್ಯಾಂಗೆ ಸಾಲಿಗೆ ಜೋಳ ಕೊಡ್ತೀವಪ್ಪ ಅಂತಂದವ. ಇವ ಯಾರು ಹೇಳ್ದ ಜೋಳ ಮಾರೋ ವ್ಯಾಪಾರಿ, ಏ ನಾಲ್ವತ್ತು ರೂಪಾಯಿ ಸಾಲಿಗೆ ನಾಲ್ವತ್ತು ರೂಪಾಯಿ ಅದು ಬಡ್ಡಿ ಬಡ್ದವ. ಸಾಲಿಗೆ ಬಡ್ಡಿ ಬಡ್ದು ನಾಲ್ವತ್ತು ರೂಪಾಯಿ ಸಾಲಿಗೆ ಅಂದವ. ಏ ನೀನು ನಡಿ ಕೊಡು ಅಂದವ. ಹೋದ ಹೋಗಿ ಕಸಿಂದ ಅವ ಸಲಿಗೆ ಡಬ್ಬಿಟ್ಟು ಮ್ಯಾಲ ಜೋಳ ಹಾಕ್ಲಕತ್ತಾವ. ಅವ ಅಂದ, ನೀ ಚಾಳಿಸ್ ರೂಪಾಯಿ ಸಲಿಗೆ ಹೇಳಿದ್ದಿ ಮತ್ತಿದು ಡಬ್ಬ ಹಾಕಿ ಹಾಕಿ ಕೊಡ್ತೀವಿ ಅಂದವ. ಏ ಅಂದವ, ನಿನ್ನನ್ನು ಯಾನ್ ತೋರಿಸಿದ ಚಾಳಿಸ್ ರೂಪಾಯಿಗೆ ಬಡ್ಡಿ ಮೇಲಿಂದು, ಬಡ್ಡಿ ಮೇಲೆ ನೀನು ಬಡ್ಡಿ ತೋರಿಸಿದ್ರೆ ಯಾರು ತಪ್ಪದ? ಈ ನ್ಯಾಯ ಬತ್ತಿ ಅಂತಲ್ಲ ಯಾವ ಸಿದ್ಧದ ಕಡೆ ಬತ್ತಿ, ಯಾರು ಸಿದ್ಧ ಕಡೆ ಡೆತ್ ಮಾಡು ಹೇಳಕ ವಿಚಾರ ನಡೀತು. ಅವಾಗ ಯಾರು ಹೇಳ್ದ, ಯಾವ ಸಿದ್ಧ ನ್ಯಾಯ ಯಾರು ಕೊಟ್ಟ? ನಿಂದು ಸುಳ್ಳ, ನಿಂದು ಸುಳ್ಳ. ಸೊಲಿಗೆ ಆಟ ಹಿಡುದು, ಜೋಳ ಹಾಕಿದ ಆಟ ಹಿಡುದು, ಆಟ ಸಗದಾಗ ಸೊಲಿಗೆ ಎಟ್ಟಿರ್ತಾವ ಆಟ ಜೋಳ ಕೊಡು. ಅವಾಗ ಅದು ಉಮ್ದಿಯವರು ಆಟ ಆಳಿತ್ತು. ಆಟ ಆಡಿದ ಬಳಕೆ ಒಬ್ಬ ಜೋತ್ಲಕ್ಕ ಕಾಡ್ತಿದ್ವು ಭಾಳ ರಾವಣ ಸಿದ್ಧ, ಯಾವಾಗ ನೀವು ಬೀಳ್ಕೊಡಲ್ಲ. ಅವಾಗ ಜೋತ್ಲಕ್ಕಪ್ಪ ಹೋಗಿ ಮುತ್ಯಾಕ ಕೇಳ್ದ, ತೆಂಗಿನ ಮತ್ತೆ ನನಗೆ ಇದು ಬರ್ತದೆ, ನೀವು ಮಾಡ್ಕೊಡಲ್ಲವ ರಾವಣ ಸಿದ್ಧ, ಹ್ಯಾಂಗೆ ಮಾಡ್ಬೇಕೇನು ನಾನು? ಅವ ಅಂದ, ಜಕಡೂರಾಗ ನಿಮ್ಮ ಅಣ್ಣನ ಮಲಕಾರ್ಸಿದ ಕರ್ಕೊಂಡು ಹೋಗೋ ಒಂದು ಬರೋಬ್ಬರ ಬಂದೋಬಸ್ತ್ ಮಾಡ್ತಾರೆ ಹೇಳ್ದ. ಅವಾಗ ಇವ ಹೋದ, ಹೋಗಿ ಜೊತ್ಲಕ್ಕ ಮಲಕಾರ್ಸಿದ್ದ ಅಣ್ಣ ಹಿಂಗೆ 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 ಮುತ್ಯಾರ ಹೋಗ್ಬಂದ. ಮುತ್ತೆ ಹೇಳ ನನಗೆ ಕರ್ಕೊಂಡು ಹೋಗಂದನ ಅಂತ. ಹೆಂಗ ಅಂತ ಯಾಕ ಅಣ್ಣ ತಮ್ಮಳಿಬ್ರು ಕೂಡಿ ಬರ್ಲಾಕತ್ರು. ಮಲಕಾರ್ಸಿದ್ದ ಬಂಡಳಿ ಕಡೆ ಬಂದು ಯಾರು ಹಂಕಾರ ಹೊಡೆದ. ಆ ಹಂಕಾರ ಗಾಬರಿಯಾಗಿ ಹೊಡೆದದು ಹೊರಗಿಂದ ಬಾಕಲ್ಲಿ ಓಡೋನಿಲ್ಲ. ಮ್ಯಾಲ ಶಿಖರದ ಕ ಇದು ಕಡಿವಿ ಅಂತರ್ಲಿ ಹಾರಿ ಹೋಗ್ಬಿಟ್ಟದ ರಾವಣ ಸಿದ್ಧ. ಅವಾಗ ಮಲಕಾರ್ಸಿದ್ದ ಬಂದ, ಮಲಕಾರ್ಸಿದ್ದ ಬಂದು ಊರು ತಂದಕದ ಸಿಂಗ ಮಾಡ್ದ. ಹೇಳ್ದ, ಮಕ್ಕಳೇ ಅನ್ಯಾಯ ಅತ್ಯಾಚಾರ ಅಮುಕ್ ತಮಕ ನೀವೆಲ್ಲ ಅಳ್ಲಿಕ್ಕತ್ತೀರಿ, ಆಟ ಆಡ್ಲಿಕ್ಕತ್ತೀರಿ, ನಿಮ್ಮ ಸೊಕ್ಕ ಬರಿಬೇಕಾಗ್ಯದ ಅಂತ ಮಲಕಾರ್ಸಿದ್ದ. ಅವಾಗ ಆಟೋಳ ಊರಿಗೆ ಭಕ್ತ ಕೊಟ್ಟು ತಣ್ಣಗೆ ಮಾಡ್ದ. ತಣ್ಣ ಮಾಡಿ ಅವಾಗ ಭಕ್ತರಾಗಿ ನಡಿಲಿಕ್ಕತ್ತೀರಿ ಅವರು. ಯಾರಿಗೆ? ಮಲಕಾರ್ಸಿದ್ದ. ಅವಾಗ ಅಂತ ಜೋತ್ಲಕ್ಕಪ್ಪ ಹೋದ, ಯಪ್ಪ ನನಗೆ ನೆಲ ಹಿಂಗೆ ಮಾಡ್ದಿ ನೀನು ಹೋಗಂತ. ಯಾರಿಗೆ? ಮಲಕಾರ್ಸಿದ್ದಗ. ಯಾಕಪ್ಪ ಅಂದವ, ನನ್ನ ಮಕ್ಕಳು ಹುತ್ತವ ಹುಳುಕವ ಹುತ್ಯದ ಮಾಡ್ತಾವ, ಒಂದು ತಪ್ತಾವ ಅಂತ ಹೇಳಿದ್ರ ನಿನಗೆ ಸಲ್ಲಾಗೋದಿಲ್ಲ, ನನ್ನ ಮಕ್ಕಳನ್ನ ಯಾರು ಮಾಡಿಟ್ಟು ನೀನು ಏ ಅಂದವ, ಬಾಕಿ ಜನ ಬೇಡ, ನಿನ್ನ ಬಲಕ್ಕೆ ನನಗೆ ಜಾಗ ಕೊಡು, ನಾ ಎಲ್ಲ ಕೊಡಿರ್ತ. ನಿನ್ನ ಮಕ್ಕಳು ತಿಳಿದು ಮಾಡಿದ್ರು ಅಂದ್ರೆ ಹೆಡಗಳು ಕೊಡ್ತೀನಿ, ತಿಳಿಲಾರ್ದೆ ಮಾಡಿದ್ರು ಅಂದ್ರೆ ಮಾಫಿ ಮಾಡ್ತೀನಿ ಅವ್ರಿಗೆ, ನೀ ಹಂಗೆ ಇದು ಮಾಡಬೇಡ ಅಂದ ಬಳಕ ಮಲಕಾರ್ಸಿದ ಅಂದಿನ ಹಿಂದಿನ ಒಳಗೆ ಇಲ್ಲಿ ಉಮದಿ ಗ್ರಾಮದಾಗ ಇರುವಂತ.